ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ಬ್ಲಾಗ್ ಮಾಡೋ ಕಾರಣ ಏನಂದ್ರೆ, ನನ್ನ ಮಗನ namingceremony. ಅಂತೂ ಇಂತೂ ನನ್ನ ಮಗನ ಮುಖ ತೋರಿಸೋ ಟೈಮ್ ಬಂದೇ ಬಿಡ್ತು. ಆ್ಯಕ್ಚುಲಿ ಇವತ್ತು ಅವ್ರ ಅಪ್ಪಾಜಿ ಬರ್ಡೇ ಕೂಡ. ಬರ್ಡೇ ದಿನನೇ ತೊಟ್ಲ ಮಾಡಿದ್ರಾಯ್ತು ಅಂತ ನಾವು ಅಂದ್ಕೊಂಡ್ವಿ. ಇವಾಗ ಆರು ಗಂಟೆ ಆಗಿದೆ. ಅವನು ಆಲ್ರೆಡಿ ನಾಲ್ಕು ಗಂಟೆಗೆ ಎದ್ಬಿಟ್ಟಾನೆ. ಎದ್ದು ನಮ್ಮನ್ನೆಲ್ಲ ಎದ್ದಳಿಸಿ ಆಟ ಆಡ್ತಿದ್ದಾನೆ. ಈಗ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು. ಇಲ್ಲೇ ನಮ್ಮ ಮನೆ ಮುಂದೆ ಇದೆ ವೀರಭದ್ರೇಶ್ವರ ದೇವಸ್ಥಾನ. ವಿಡಿಯೋನ ಸ್ಕಿಪ್ ಮಾಡಲಾರ್ದಾಗೆ ನೋಡಿ. ಓಕೆ. ಪೂಜೆ ಎಲ್ಲ ಮಾಡಾಯಿತು ಮನೆ ದೇವ್ರಿಗೆ. ಫಂಕ್ಷನ್ ಎಲ್ಲ ಚೆನ್ನಾಗಾಗಲಿ ಅಪ್ಪ ಅಂತ ಬೇಡ್ಕೊಂಡೆ. ನಂತರ ಏನು ಕೆಲಸ ಅಂದರೆ ರೆಡಿ ಆಗೋದು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಪಾಪು ಅಂತೂ ಮಲಗಿದ್ದಾನೆ. ಅವ್ನು ಮಲ್ಕೊಂಡಾಗೆ ರೆಡಿ ಆಗಿಬಿಡ್ಬೇಕು, ಮತ್ತು ಎದ್ಮೇಲೆ ಬಿಡೋದೇ ಇಲ್ಲ. ನೋಡಿ, ನಮ್ಮಕ್ಕ ನನಗೆ ರೆಡಿ ಮಾಡ್ತಿದ್ದಾಳೆ ಹೇರ್ ಸ್ಟೈಲು.
ಇವಂಗೆ ಇಲ್ಲ.
ಹ್ಞೂ ರೆಡಿ ಆದ ತಕ್ಷಣ ತಿಂಡಿ ಗಿಂಡಿ ಎಲ್ಲ ಮಾಡಿಕೊಂಡು ಗಂಗಮ್ಮನ ಪೂಜೆಗೆ ಬಂದ್ವಿ. ಮನೆ ಮುಂದೆನೇ ನೀರಿನ ಟ್ಯಾಂಕ್ ಇದೆ, ಅಲ್ಲಿ ಗಂಗನ ಗಂಗಮ್ಮನ ಪೂಜೆ ಮಾಡಿದ್ವಿ. ಎಲ್ಲರಿಗೂ ಮುತ್ತೈದರನ್ನ ಕರೆದು ಅವ್ರಿಗೆಲ್ಲ ಕಂಕಣ ಕಟ್ಟಿ ಉಡಿ ಎಲ್ಲ ತುಂಬಿ ನನ್ನ ತಲೆ ಮೇಲೆ ನಾನು ಗಂಗಮ್ಮನ ಹೊತ್ಕೊಂಡು ಮನೆಯೊಳಗೆ ಹೋಗಬೇಕು. ಅದು ತೊಟ್ಲು ಶಾಸ್ತ್ರ ದಿನ ಮಾಡೋದಂಥ ಪದ್ಧತಿ ಇದೆ, ಹಾಗಾಗಿ ಮಾಡಿದ್ವಿ. ಎಲ್ಲ ಚೆನ್ನಾಗಾಯಿತು. ನೋಡಿ ಫ್ರೆಂಡ್ಸ್, ಗಂಗಮ್ಮನ ಹೊತ್ಕೊಂಡು ನಾನು ಮನೆ ಒಳಗೆ ಹೋಗ್ತಿದ್ದೀನಿ. ಮನೆ ಒಳಗೆ ಹೋಗೋ ಮುಂಚೆ ಗಂಗಮ್ಮನ ಪೂಜೆ ಮಾಡಿಕೊಂಡು ಮನೆ ಒಳಗೆ ಕರ್ಕೋಬೇಕು. ನಮ್ಮಣ್ಣ ಇಲ್ಲಿ ಪೂಜೆ ಮಾಡ್ತಿದ್ದಾನೆ. ಗಂಗಮ್ಮನ ಪೂಜೆ ಎಲ್ಲ ಮುಗಿದ್ಮೇಲೆ ತೊಟ್ಲು ಶಾಸ್ತ್ರಕ್ಕೆ ಈಗ ರೆಡಿ ಆಗಬೇಕು. ನಂತರ ಆಮೇಲೆ ನಾನು ನಮ್ಮ ಯಜಮಾನ್ರು ಹೇಗೆ ಕಾಣ್ತಿದ್ದೀವಿ ಅಂತ ನೀವೇ ಕಮೆಂಟ್ ಮಾಡಿ. ಒಂದು ಸೈಡಲ್ಲಿ ಅಡುಗೆ ಕೂಡ ಪ್ರಿಪೇರ್ ಆಗ್ತಾ ಇತ್ತು, ನೋಡಿ ಹೇಗೆ ಮಾಡ್ತಿದ್ದಾರೆ ಅಂತ. ನೋಡಿ ಫ್ರೆಂಡ್ಸ್, ನಾನು ನಮ್ಮ ಹಸ್ಬೆಂಡ್ ಈ ಥರ ಆಗಿದ್ದೀವಿ. ಹೆಂಗೆ ಕಾಣ್ತಿದ್ದೀವಿ ಅಂತ ಕಮೆಂಟ್ ಮಾಡಿ.
ಸಮರ್ಪಯಾಮಿ. ತ್ರಿದಳಂ ತ್ರಿದಳಾಕಾರಂ ತ್ರಿಏಕಬಿಲ್ವಪತ್ರಂ ಧಾರಯಾಮಿ. ನಾನಾವಿಧ ಪುಷ್ಪಂ ಸಮರ್ಪಯಾಮಿ. ಅಕ್ಷತೆ ಅಕ್ಷಿತಂ ಧಾರಯಾಮಿ. ವನಸ್ಪತಿ ಆಯ್ತು. ಅಕ್ಷತಂ ಧಾರಯಾಮಿ. ವನಸ್ಪತಿ ಧೂಪೋದಿಕೆ ಧೂಪಂ ದರ್ಶಯಾಮಿ. ವನಸ್ಪತಿ ಧೂಪೋದಿಕೆ ಧೂಪಂ ದರ್ಶಯಾಮಿ. ಕರ್ಪೂರ ದೀಪಂ ಮಂಡಲ ಕೊಡು ಪಲ್ಲವಿಗೆ.
ತೊಟ್ಲು ಪೂಜೆ ಎಲ್ಲ ಆಯ್ತು. ನಮ್ಮಣ್ಣ ಹೆಸರು ಕೂಡ ಇಟ್ಟ. ಹಂಗೆ ಅವನ ಕಿವಿಲಿ ಮೆಲ್ಲಗೆ ಅವನಿಗಷ್ಟೇ ಕೇಳ್ಸಂಗೆ ಹೇಳ್ದ. ಯಾಕಂದ್ರೆ ನೇಮ್ ರಿವೀಲಿಂಗ್ ಡೆಕೋರೇಷನ್ ಕೂಡ ಮಾಡಿತ್ತಲ್ಲ, ಹಂಗಾಗಿ ಜನರೆಲ್ಲ ಆವಾಗಲೇ ನೋಡ್ಲಿ ಅಂತ ಮೆಲ್ಲಗೆ ಯಾರಿಗೂ ಕೇಳಿಸ್ಲಾರ್ದಂಗೆ ಹೇಳ್ದ. ನೆಕ್ಸ್ಟ್ ನೇಮ್ ರಿವೀಲಿಂಗ್ ನೋಡಿ. ಫಾರ್ the first time ಕಿಯಾನ್ಗೆ ಅವ್ರ ಪಪ್ಪ ಗೋಲ್ಡ್ ಚೈನ್ನ ಗಿಫ್ಟ್ ಮಾಡಿದ್ರು ಅವತ್ತಿನ ದಿನಾನೇ. ನಮ್ಮ ಯಜಮಾನ್ರದ್ದು ಅವತ್ತೇ ಬರ್ಡೇ ಇತ್ತಲ್ಲ, ಬರ್ಡೇ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ. ಚೆನ್ನಾಗೇ ಆಯ್ತು ಅದು ಕೂಡ.
ಫಂಕ್ಷನ್ಗೆ ನನ್ನ ಫ್ರೆಂಡ್ಸು, ರಿಲೇಟಿವ್ಸು ಆ್ಯಂಡ್ ನನ್ನ ಹಾಸ್ಪಿಟಲ್ ಕೊಲೀಗ್ಸು ಎಲ್ಲರೂ ಬಂದು ಪಾಪುಗೆ ಗಿಫ್ಟ್ ಮಾಡಿದರು, ಪಾಪುಗೆ ಒಳ್ಳೇದಾಗಲಿ ಅಂತ ಹಾರೈಸಿದರು. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. namingceremony ಹೇಗಾಯ್ತಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಮಗನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಕ್ರಿಯೇಟ್ ಮಾಡಿದ್ದೀನಿ, ಪ್ರಿನ್ಸ್ ಕಿಯಾನ್ ಅಫಿಷಿಯಲ್ ಅಂತ. ಅಕೌಂಟ್ನ ಫಾಲೋ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಹೀಗಾಗಿತ್ತು ಫ್ರೆಂಡ್ಸ್. namingceremony video ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Keep watching my videos friends. Bye.